ಬಿಟ್ಬಿಡಿ, ಇವನು ದರ್ಶನ ಕರ್ಕೊಂಡ್ ಬರ್ತೀನಿ, ಕರ್ಕೊಂಡ್ ಬರ್ಬೇಕಲ್ಲ. ಅಟ್ಲೀಸ್ಟ್ ಇವರು ಬುಧವಾರ ಮಂಗಳವಾರ ನಾನು ಹೋಗ್ತೀನಿ, ರೀಚ್ ಆಗ್ತೀನಿ, ನಾನು ನೋಡ್ಕೊಂಡ್ ಬರ್ತೀನಿ. ಬರೀ ನೋಡಕ್ ಕೆಪಾಸಿಟಿ ಇಲ್ಲ ಅವ್ನೇನ್ರಿ, ಬಿಡಿಸ್ಕೊಂಡ್ ಬರ್ತಾನೆ? ನೋಡಕ್ ಕೆಪಾಸಿಟಿ ಇಲ್ಲ ದರ್ಶನ್ ಸರ್ದು, ಹೋಗ್ಬಿಟ್ಟು ಮೀಟ್ ಮಾಡಕ್ ಕೆಪಾಸಿಟಿ ಇಲ್ಲ ಅವನ್ಗೆ, ಅವನೇನ್ ಕರ್ಕೊಂಡ್ ಬರ್ತಾನೆ?
ಮತ್ತೆ ಎಲ್ಲ
ಯಾರ್ರಿ ಅವ್ನ್ ಜಗದೀಶ್? ಯಾರ್ರಿ ಅವನು?
ಎಲ್ಲ ಡ್ರಾಮಾ ಅಂತೀರಾ ಒಂದು?
ಖಂಡಿತ ಡ್ರಾಮಾನೇ ಇದೆ. ಬಿಗ್ ಬಾಸ್ ಹೋಗೋಕ್ಕಿಂತ ಇಷ್ಟ ಹೇಳ್ಬೇಕಿತ್ರಿ, ಡ್ರಾಮಾ ಅಲ್ಲ ಅಂದ್ರೆ ಹೇಳ್ಬೇಕಿತ್ತು. ಬಿಗ್ ಬಾಸ್ ಅವ್ರು ನಂಗೆ 1 ಕೋಟಿ ಅಲ್ಲ, 10 ಕೋಟಿ ಅಲ್ಲ, ನನ್ನ ಮಗನ್ನ ಯಾವ್ದು ಹೇಳ್ತಾ ಇಲ್ಲ, ನನ್ನ ಮಗ ಅಂದ್ರೆ ಪ್ರೀತಿ ಅಂತ, ಅವನ್ನ ಇಲ್ಲಿ ನನ್ನ ಮುಟ್ಟಿದ್ರೆ ನಾನು ಬಿಗ್ ಬಾಸ್ ಹೋಗಲ್ಲ ಅಂತ ಹೇಳ್ಬೇಕಿತ್ತು. ಯಾಕೆ ಹೋದ್ರು? ಏನೇನ್ ನನ್ನೆಲ್ಲ ಬೀಟ್ ಮಾಡಿ ಮಾತಾಡ್ತಾ ಇದೀನಿ, ಯಾಕೆ ಹೋದ್ರು? ಎಲ್ಲ ಈ ಡ್ರಾಮಾ ಅಲ್ವಾ ಇದು? ಹಾಗಂತ ಹೇಳ್ಬಿಟ್ಟು ಅವ್ರ ಹೆಸರು ಹೇಳ್ಕೊಂಡು ನಾನ್ ಬೆಳೀತಾ ಇಲ್ಲ, ಅವಶ್ಯಕತೆನೂ ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಡೆಸ್ಟ್ರಾಯ್ ಮಾಡ್ತೀನಿ, ಹೆಲಿಕಾಪ್ಟರ್ ತರ್ತೀನಿ, ನಾನು ಹಂಗೆ ಹೇಳ್ಬಿಟ್ಟು ಮಲ್ಯ ಮಲ್ಯ ಹಿಂಗೆ ಹೇಳಿ ಆದ ಆಲ್ರೆಡಿ ಇವನು ನಾನು ಹೆಲಿಕಾಪ್ಟರ್ ತರ್ತೀನಿ, ಡ್ರೋನ್ ತರ್ತೀನಿ, ಅದು ತರ್ತೀನಿ, ಇದು ತರ್ತೀನಿ. ಯಾಕೆ ಯಾಕೆ ಬೇಡ? ಕನ್ನಡ ಶೋ ಹಿಂದಿ ತಮಿಳವರೇ ಏನೋ TRP ತಗೊಂಡು ನೀವು ಕನ್ನಡ ಶೋ ಯಾಕೆ ಹಾಳಾಗ್ಬೇಕು? ಯಾಕೆ ಡೆಸ್ಟ್ರಾಯ್ ಆಗ್ಬೇಕು? ಯಾಕೆ ಹೇಳಿ, ನೀವುಗಳೇ ಹೇಳಿ.
ಮಾತಾಡ್ತಾ ಇದ್ರೆ "I don't care, I don't care" ಅಂತಾರಲ್ಲ, ಇದಕ್ಕೇನ್ ಹೇಳ್ತೀರಿ?
I don't care, I don't care ಯಾಕೆ ಹೇಳ್ಬಿಟ್ಟೆ ಅದನ್ನ ಕೇಸು ಇದೇ ಶೇಷಾದ್ರಿಪುರಂ ಅಲ್ಲಿ ನಾನು ಹೇಳಿರೋ ಸ್ಟೇಷನ್ ಅಲ್ಲಿ ನಂದೇ ಒಂದು ನಂದ ವಿಡಿಯೋ ಇದೆ ಭೀಮಾ ಫಿಲಮ್ದು, ಏನೋ ಒಂದು ಹೇಳ್ದ ಅಂತ ಹೇಳ್ಬಿಟ್ಟು ನಾನು ಅವತ್ತು ಹೇಳಿರೋ ಉದ್ದೇಶ ಇಷ್ಟೇ. ಯೂಟ್ಯೂಬರ್ಸ್ ನೀವು ಸ್ವಲ್ಪ ನಮ್ಮ ಮೀಡಿಯಾ ಮಾಧ್ಯಮ ಮಿತ್ರ ಇದನ್ನ ಒಂದ್ ಸ್ವಲ್ಪ ನೀವು ಫೋಕಸ್ ಮಾಡ್ರಿ. ನಾನ್ ಮಾಡಿರೋ ವಿಡಿಯೋಗೆ ತುಂಬಾ ವ್ಯೂ ಆಯ್ತು, ವೈರಲ್ ಆಯ್ತು, ಎಲ್ಲರಿಗೂ ಗೊತ್ತಿರೋ ಭೀಮಾ ಫಿಲ್ಮ್ ಅಲ್ಲಿ ಸರ್. ಅದ್ ನಾನು ಮಾಡಿರೋದ್ರಿಂದ ನನ್ ಖುಷಿ ಇದೆ ಸರ್. ನನ್ನ ತುಂಬಾ ಮಂದಿ ಕೆಟ್ಟದಾಗೆ ನೋಡ್ಲಿ, ಪರವಾಗಿಲ್ಲ. ಎಷ್ಟೋ ಹುಡುಗರ ಜೀವನ ನಾನು, ಎಷ್ಟೋ ಹುಡುಗರ ಜೀವನ, ಎಷ್ಟೋ ಮೆಡಿಕಲ್ ಅಲ್ಲಿ ಯಾವ ಟ್ಯಾಬ್ಲೆಟ್ಗಳು ಸಿಗ್ತಾ ಇಲ್ಲ ಇವತ್ತು. ಆ ಒಂದು ಕಾರಣದಿಂದ ಎಷ್ಟೋ ಪೇರೆಂಟ್ಸ್ಗಳು ಆ ಏನು ಆ ತರದ್ ಏನಿದೆ ಅಂತ ಹೇಳ್ಬಿಟ್ಟು ಫಿಲಮ್ ನೋಡವ್ರೆ, ಅವ್ರ ಮಕ್ಕಳನ್ನ ಇವತ್ತು ಅಧ ಬಸ್ಸಲ್ಲಿ ಇಟ್ಟವ್ರೆ. ಅದು ನಾನ್ ಮಾಡಿದೀನೋ ಇಲ್ಲೋ ಅಂತ ಹೇಳ್ಬಿಟ್ಟು ಡಿಪಾರ್ಟ್ಮೆಂಟ್ ನೋಡ್ತಾರೆ, ನನ್ ಅದೆಲ್ಲ ಐತೆ. But I don't care, I don't care ಅನ್ನೋರೆಲ್ಲ ಏನಾದ್ರು ಅಂತ ತುಂಬಾ ಮಂದಿ ಇದ್ದಾರೆ ಸರ್. ಡೆಸ್ಟ್ರಾಯ್ ಮಾಡೋಕೆ ಏನು ಕನ್ನಡ ಅನ್ನೋದು ಏನ್ ಅನ್ಕೊಂಡವ್ರೆ? ಯಾಕೆ ಕನ್ನಡದವರು ನಮ್ಮ ಅದರ ಪ್ರೊಡ್ಯೂಸರ್ ಯಾರು ನಮ್ಮ ಇದ್ರದು ಬಿಗ್ ಬಾಸ್ ಅವರ ಹೆಸರು ಏನೋ ಆಯ್ತಲ್ಲ, ಪರಮೇಶ್ ಕುನ್ಕಲ್ ಅಲ್ಲ ಅನ್ಕೊಳ್ತೀನಿ.
ಪರಮೇಶ್. CEO ಅವರು.
ಹೆಸರು ಬೇಡ, ಹೆಸರು.
ಅವರು ಸ್ವಲ್ಪ ಥಿಂಕ್ ಮಾಡ್ಬೇಕು ಸರ್. ಅವ್ರದ್ದೊಂದು ಇಷ್ಟ ಹೇಳ್ತೀನಿ, ಎಷ್ಟೋ ಮಂದಿದು ಕನ್ಸು ಸರ್, ಎಷ್ಟೋ ಮಂದಿಗೆ ಬಿಗ್ ಬಾಸ್ ಅಂದ್ರೆ ಲೈಫು ಕನ್ಸು ಅಂದ್ರೆ ಎಷ್ಟೋ ಮಂದಿ ನೀವು ಕೆಲವರಿಗೆ ಅಪ್ರೋಚ್ ಮಾಡಿರ್ಬೋದು, ಅವ್ರು ಬರಲ್ಲ ಅಂದಿರ್ಬೋದು. ಹಾಗಂತ ಹೇಳ್ಬಿಟ್ಟು ಬಿಗ್ ಬಾಸ್ ಶೋ ಕೆಟ್ಟದಲ್ಲ, Bigg Boss show third class ಅಲ್ಲ. ಬಿಗ್ ಬಾಸ್ ಶೋ ಅಂತಂದ್ರೆ ಎಷ್ಟೋ ಮಂದಿ ಕನ್ಸು ಸರ್. ಅವ್ರಿಗೆ ಸ್ವರ್ಗ ನರಕ ಅಂತ ಇರ್ತೀವಲ್ಲ ನಾವು ಲೈಫಲ್ಲಿ, ಏನ್ ಅನ್ಕೋತೀವಿ ನೋಡಿ, ಸ್ವರ್ಗ ನರಕ.
ಆ ತರ ಎಷ್ಟೋ ಮಂದಿ ಸ್ವರ್ಗ ಅನ್ಕೋತಾರೆ ಸರ್ ಬಿಗ್ ಬಾಸ್ ಅಂದ್ರೆ. ಅಂತಾರು ಕೊಡಿ ಸರ್ ಚಾನ್ಸ್. Don't care ಅನ್ನೋರ್ಗೆಲ್ಲ sir chance. Destroy ಮಾಡ್ತೀನಿ, ಅದ್ ಮಾಡ್ತೀನಿ ಅನ್ನೋರ್ಗೆಲ್ಲ ಸರ್. ಇವರೆಲ್ಲ ಏನಂದ್ರೆ ತಿಂತಾರೆ, ಫಸ್ಟು ಹೊಟ್ಟೆಗಿರಲ್ಲ ಸರ್, ಎಲ್ಲ ಇರ್ತಾರೆ. ಕರ್ಕೊಂಡ್ ಬರ್ತೀರಾ ನೀವು, ಏ ಬಿಡ ನೀನ್ ನಾನು ಅನ್ನನ ತಿನ್ನಕ್ ಗೊತ್ತಿಲ್ಲ, ಬಾರೋ ನೀನ್ ಬಿರಿಯಾನಿ ತಿನ್ನೋ ಅಂತೀರಾ. ನೀವು ಬಿರಿಯಾನಿ ಕೊಡ್ತೀರಾ, ಕಬಾಬ್ ಕೊಡ್ತೀರಾ, ಎಲ್ಲ ಕೊಡ್ತೀರಾ. ಆಮೇಲೆ ಇಷ್ಟೇನೋ ಇದ್ರೆ ಟೇಸ್ಟ್ ಅನ್ಕೊಂಡು ಅಲ್ಲೇ ಚುಚ್ಚೆ ಇಟ್ಕೊಂಡು ಹೋಗ್ಬಿಡ್ತಾರೆ ಸರ್. ಅಂತಾರು ಕೊಡ್ಬೇಡಿ, ಯಾರಿಗೆ ರಿಯಲ್ ಆಗಿ ನೀಡಿದ ಅವ್ರಿಗೆ ಕೊಡಿ ಸರ್. Don't care ಅವ್ರಿಗೆಲ್ಲ.